ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 12ನೇ ಶತಮಾನದಲ್ಲಿ ಜರುಗಿರುವಂತಹ ಶರಣರ ವಚನ ಚಳವಳಿಯ ಇತಿಹಾಸವನ್ನು ನಾವು ಕೇವಲ ಶರಣರ ಇತಿಹಾಸ ಗ್ರಂಥಗಳಲ್ಲಿ ಮಾತ್ರ ಕಾಣ್ತಾ ಇದ್ದೆವು. ಜಾಗತಿಕ ಇತಿಹಾಸ ಹಾಗೂ ಭಾರತೀಯ ಇತಿಹಾಸ ಮತ್ತು ಕರ್ನಾಟಕ ಇತಿಹಾಸವನ್ನು ಬರೆದಂಥ ಅನೇಕ ಇತಿಹಾಸಕಾರರು ಈ ವಚನ ಚಳವಳಿಯ ಕುರಿತಾಗಿ ಐತಿಹಾಸಿಕ ಘಟನೆಗಳನ್ನು ದಾಖಲಿಸದೇ ಇರುವುದು ನಿಜಕ್ಕೂ ದುರಂತವೇ ಸರಿ. ಜಗತ್ತಿನಾದ್ಯಂತ ಭೂ ಕೇಂದ್ರ ವ್ಯವಸ್ಥೆಯನ್ನೇ ನಂಬಿಕೊಂಡು ಬಂದಂತಹ ಪದ್ಧತಿಯೊಳಗಡೆ ಕಲ್ಯಾಣ ನಗರದಲ್ಲಿ ಸೂರ್ಯಕೇಂದ್ರ ವ್ಯವಸ್ಥೆಯನ್ನು ನಂಬಿ ಅತ್ಯಂತ ಮುಂದುವರಿದಂತಹ ವೈಚಾರಿಕ, ವೈಜ್ಞಾನಿಕ ಮತ್ತು ಸಮಾನತೆಯ ತಳಹದಿ ಮೇಲೆ ನವ ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರವಾಗಿ BASAVANNA ವರ ನೇತೃತ್ವದಲ್ಲಿ ಅಂದು ಕಲ್ಯಾಣದಲ್ಲಿ ಸೇರಿದ ಶರಣಪಡೆಯು ಈ ಭೂಮಿಯ ಮೇಲೆ ನಮ್ಮ ಊಹೆಯ ಸ್ವರ್ಗವನ್ನೇ ನಿರ್ಮಿಸಿದರೆಂದರೆ ತಪ್ಪಾಗಲಾರದು. ಅತ್ಯಂತ ಕಡಿಮೆ ಅವಧಿಯಲ್ಲಿ ಭೂಮಿಯ ಮೇಲೆ ಕರ್ನಾಟಕದ ಪ್ರಮುಖ ಭಾಗಗಳಿಂದ ಅಷ್ಟೇ ಅಲ್ಲ, ಭಾರತದ ವಿದೇಶಗಳಿಂದಲೂ ಸಹ ಶರಣರು ಆಗಮಿಸಿ BASAVANNA ವರ ನೇತೃತ್ವದ ಆ ಸಮಾನತೆಯ ಚಳವಳಿಯಲ್ಲಿ ಪಾಲ್ಗೊಂಡು ಕಾಯಕ, ದಾಸೋಹ, ಅನುಭವಗಳನ್ನೇ ಪ್ರಮುಖವಾಗಿಸಿಕೊಂಡು ತಮ್ಮ ಮಾನವ ಜನ್ಮದ ಸಾರ್ಥಕತೆಯನ್ನು ಪಡಿಸಿಕೊಳ್ಳೋದಕ್ಕೋಸ್ಕರವಾಗಿ ಒಂದು ಮಾದರೀಯ ಸಮಾಜವನ್ನು ನಿರ್ಮಾಣ ಮಾಡಿದವರು ಬಸವಾದಿ ಶರಣರು. ಈ ಬಸವಾದಿ ಶರಣರ ಈ ನವ ಸಮಾಜ ನಿರ್ಮಾಣದ ಕಾರ್ಯವನ್ನು ಅಂದಿನ ಎಲ್ಲ ಭಾಗಗಳಲ್ಲಿ ಪ್ರಚಾರಪಡಿಸಿದ್ದರೂ ಸಹ, ಅದರ ನಂತರ ಬಂದಂತಹ, ನಂತರ ಬರೆಯಲಾದಂತಹ ಇತಿಹಾಸ ಗ್ರಂಥಗಳಲ್ಲಿ ಈ ಅಮೂಲ್ಯವಾದ, ಅಪೂರ್ವವಾದ, ಅಪರೂಪದ ಕಾರ್ಯವನ್ನು ದಾಖಲಿಸದೇ ಹೋಗಿರುವುದು ನಿಜಕ್ಕೂ ನಮ್ಮೆಲ್ಲ ಕನ್ನಡಿಗರಿಗೆ ದೌರ್ಭಾಗ್ಯವೇ ಸರಿ. 12ನೇ ಶತಮಾನದಲ್ಲಿ ಯುರೋಪ್ ಭಾಗದಲ್ಲಿ ಕೇವಲ ಹಸಿವಿಗಾಗಿ ಯುದ್ಧಗಳನ್ನೇ ನಾವು ಕಂಡರೆ, ಆದರೆ ಭಾರತದಲ್ಲಿ ಒಂದು ಧಾರ್ಮಿಕ ಕ್ರಾಂತಿಯನ್ನು ಉಂಟು ಮಾಡಿರುವಂತಹ ಕೆಲಸವನ್ನು ನಾವು ಕಲ್ಯಾಣದಲ್ಲಿ ನೋಡ್ತೇವೆ. ಅಫ್ಘಾನಿಸ್ತಾನದಿಂದ, ಕಾಶ್ಮೀರದಿಂದ, ಬಂಗಾಳದಿಂದ, ಶ್ರೀಲಂಕಾದಿಂದ, ತಮಿಳುನಾಡಿನಿಂದ, ಗುಜರಾತದಿಂದ, ಹೀಗೆ ಬೇರೆ ಬೇರೆ ಭಾಗಗಳಿಂದ ಕಲ್ಯಾಣಕ್ಕೆ ಆಗಮಿಸಿದಂತಹ ಶರಣರು ಅತ್ಯಂತ ಕಡಿಮೆ ಅವಧಿಯಲ್ಲಿ ಕನ್ನಡವನ್ನು ಕಲಿತು ಕನ್ನಡದಲ್ಲಿ ಜನಸಾಮಾನ್ಯರ ಆಡು ಭಾಷೆಯಾಗಿರುವಂಥ ಕನ್ನಡದಲ್ಲಿ ವಚನಗಳನ್ನು ರಚನೆ ಮಾಡುವಂಥ ಸ್ಫೂರ್ತಿದಾಯಕ ಕಾರ್ಯವನ್ನು ಮಾಡಿರುವಂಥ BASAVANNAನವರ ಈ ಕರ್ತೃಶಕ್ತಿಗೆ ನಾವೆಲ್ಲರೂ ತಲೆ ಬಾಗಲೇಬೇಕು. ಆದರೆ ಇಲ್ಲಿ ನಾವು ಒಂದು ಅಂಶವನ್ನು ಗಮನಿಸಬೇಕು. ಅದೇನು ಅಂದರೆ, ಇಂತಹ ಅಪೂರ್ವವಾದಂಥ ಕಾರ್ಯದ ಐತಿಹಾಸಿಕ ಘಟನೆಗಳನ್ನು ಯಾವ ಕಾರಣಕ್ಕಾಗಿ ನಾವು ಇತರೆ ಇತಿಹಾಸ ಗ್ರಂಥಗಳಲ್ಲಿ ಕಾಣದೆ ಹೋಗಿದ್ದೇವೆ? ಅದೂ ಸಹ BASAVANNAನವರನ್ನ ಒಬ್ಬ ಧರ್ಮಸ್ಥಾಪಕ ಅಂತ ಹೇಳಿ ಇತರೆ ದಾರ್ಶನಿಕರ ಸಾಲಿನಲ್ಲಿ BASAVANNAನವರನ್ನ ನಿಲ್ಲಿಸುವಂಥ ಪ್ರಯತ್ನವನ್ನು ಮಾಡಿರುವುದನ್ನು ನಾವು ಕಾಣುತ್ತೇವೆ. ಆದರೆ BASAVANNAನವರ ವಿಚಾರಧಾರೆಗಳು 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಬಂದಂಥ ದಾರ್ಶನಿಕರ ವಿಚಾರಧಾರೆಗಿಂತ ಅತ್ಯಂತ ಭಿನ್ನವಾಗಿರುವುದನ್ನು ನಾವು ವಚನಗಳ ಮೂಲಕ ನಾವು ಅರ್ಥೈಸಿಕೊಳ್ಳಬಹುದು. 5ನೇ ಶತಮಾನದಿಂದ 12ನೇ ಶತಮಾನದವರೆಗೆ ಮೆರೆದಿರುವಂತಹ, 12ನೇ ಶತಮಾನದಲ್ಲಿಯೇ ನಾಶ ಹೊಂದಿರುವಂತಹ ನಲಂದಾ ವಿಶ್ವವಿದ್ಯಾಲಯದ ವಿಚಾರವನ್ನು ಕುರಿತು ಅನೇಕ ಐತಿಹಾಸಿಕ ಗ್ರಂಥಗಳಲ್ಲಿ ನಾವು ಉಲ್ಲೇಖವನ್ನು ಕಾಣುತ್ತೇವೆ. ಭಕ್ತಿಯಾರ್ ಖಿಲ್ಜಿಯವರು ಆ ನಲಂದಾ ವಿಶ್ವವಿದ್ಯಾಲಯವನ್ನು ನಾಶ ಮಾಡಿದ ಮೇಲೆ ಹತ್ತಿ ಉರಿದಿರುವಂತಹ ಗ್ರಂಥಗಳ ಬಗ್ಗೆ, ನಾಶ ಹೊಂದಿರುವಂತಹ ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ಹಿಂದೂ ಧರ್ಮದ ಅನೇಕ ಕೃತಿಗಳು, ಮಹತ್ವದ ಕೃತಿಗಳು ನಾಶ ಹೊಂದಿರುವ ಬಗ್ಗೆ ನಾವು ವಿದೇಶಿ ಮತ್ತು ಸ್ವದೇಶಿ ಇತಿಹಾಸಕಾರರ ರಚಿಸಿರುವಂತಹ ಗ್ರಂಥಗಳಲ್ಲಿ ನಾವು ಕಾಣುತ್ತೇವೆ. ಆದರೆ ನಮ್ಮವರೇ ಆದ ಕನ್ನಡದಲ್ಲಿ ರಚನೆ ಮಾಡಿರುವಂಥ ವಚನಗಳನ್ನು, ಅಘೋರವಾದಂಥ ಕೃತ್ಯದ ಬಗ್ಗೆ ನಾವು ಯಾವುದೇ ಇತಿಹಾಸ ಗ್ರಂಥಗಳಲ್ಲಿ ಸಮಗ್ರವಾಗಿ ನಾವು ಮಾಹಿತಿಯನ್ನು ಪಡೆಯೋದಕ್ಕೆ ಅಸಮರ್ಥರಾಗುತ್ತಿದ್ದೇವೆ. ಆದಾಗ್ಯೂ ಸಹ ಈ ಕಲ್ಯಾಣ ಕ್ರಾಂತಿಯ ವಿಚಾರಗಳನ್ನು ನಾವು ಶರಣರೇ ಬರೆದಿರುವಂತಹ 12ನೇ ಶತಮಾನದ ಶರಣರು ಮತ್ತು ನಂತರ ಬಂದಂತಹ ವಚನಕಾರರ ಬರೆದಿರುವಂತಹ ವಚನಗಳಲ್ಲಿ ಉಲ್ಲೇಖವಾಗಿರುವುದನ್ನು ನಾವು ಕಾಣುತ್ತೇವೆ. ಅಲ್ಲಲ್ಲಿ ವಚನಗಳಲ್ಲಿ ಚದುರಿ ಹೋಗಿರುವಂಥ ಈ ಶರಣರ ಇತಿಹಾಸವನ್ನು ಪುನರ್ ಕಟ್ಟಿಕೊಳ್ಳಬೇಕಾದರೆ ಮತ್ತೆ ನಾವು ಆ ವಚನಗಳನ್ನೇ ಮೊರೆ ಹೋಗಬೇಕಾಗುತ್ತದೆ. ಇಂತಹ ವಚನಗಳ ಮೂಲಕವಾದರೂ ಸಹ ನಿಜ ಶರಣರ ಇತಿಹಾಸದ ರಚನೆಗೆ ಆಗಲಿ ಎಂಬುದು ಆಶಯ. ಇಲ್ಲಿ ಇತಿಹಾಸ ಅಂದ ತಕ್ಷಣ ನಮಗೆ ಸಾಕ್ಷಿಗಳು ಬಹಳ ಮಹತ್ವದ ಅನಿಸುತ್ತವೆ. ಆದರೂ ಸಹ ಶರಣರೇ ಬರೆದಿರುವಂಥ ವಚನಗಳಲ್ಲಿ ಅಡಕವಾಗಿರುವಂಥ ಈ ಐತಿಹಾಸಿಕ ವಿಚಾರಗಳನ್ನು ನಾವು ಗಮನಿಸಿದಾಗ ಇಲ್ಲಿ ಯಾವುದೇ ಉತ್ಪ್ರೇಕ್ಷೆ ಹಾಗೂ ಯಾವುದೇ ವಚನದಲ್ಲಿ ಬಂದಿರುವಂತಹ ಐತಿಹಾಸಿಕ ವಿಚಾರಗಳ ಬಗ್ಗೆ ಸಂಶಯ ಮೂಡಿಸಿಕೊಳ್ಳುವುದು ಒಂದು ಅಪಚಾರವಾಗುತ್ತದೆ. ಆದ ಕಾರಣ ಈ ವಚನಗಳಲ್ಲಿ ಅಡಕವಾಗಿರುವಂಥ ಶರಣರ ಇತಿಹಾಸವನ್ನು ನಾವು ನೋಡುವುದಾದರೆ BASAVANNAನವರೇ ತಮ್ಮ ಒಂದು ವಚನದಲ್ಲಿ ತಾವು ಕಲ್ಯಾಣದಲ್ಲಿ ಕೈಗೊಂಡಿರುವಂಥ ಕಾರ್ಯ, ತಮ್ಮ ಕಾರ್ಯಕ್ಕೆ ಯಾರ್ಯಾರು ಕೈ ಜೋಡಿಸಿದರು ಎಂಬುದನ್ನು ಒಂದು ವಚನದಲ್ಲಿ ಸಮಗ್ರವಾಗಿ ಅವರು ವಿವರಿಸಿದ್ದಾರೆ. ಅವರು ಒಂದು ವಚನದಲ್ಲಿ ಹೇಳುತ್ತಾರೆ, ನಾನೊಂದು ಕಾರಣ ಮರ್ತ್ಯಕ್ಕೆ ಬಂದೆನು, ಬಂದ ಬಳಲಿಗೆಯ ಪರಿಹರಿಸಲಿಕ್ಕೆ ಚನ್ನಬಸವಣ್ಣ ಬಂದನು.
ಬಂದ ಬಳಲಿಕೆಯ ಪರಿಹರಿಸಲಿಕ್ಕೆ ಚನ್ನಬಸವಣ್ಣ ಬಂದನು, ಇನ್ನು ಬಾರದಂತೆ ಪ್ರಭುದೇವರು ಬಂದರು. ಇದಕ್ಕೆ ಆಜ್ಞಾಕರ್ತೃ ಮಡಿವಾಳ ಮಾಚಿದೇವ ತಂದೆ ಬಂದನು, ನಾನಿನ್ನಾರಿಗೆ ಅಂಜೆನು ಬದುಕೆನು ಕಾಣ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಬಸವಣ್ಣವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಕಲ್ಯಾಣದಲ್ಲಿ ತಾವು ಕೈಗೊಂಡಿರುವಂತಹ ಭಂಡಾರಿ ಕೆಲಸದ ಜೊತೆ ಜೊತೆಗೇನೆ ತುಳಿತಕ್ಕೆ ಒಳಗಾಗಿರುವಂಥ ಎಲ್ಲ ಜನಾಂಗದವರನ್ನು ಸೇರಿಸಿ ಅವರಲ್ಲಿಯೂ ಸಹ ಮನುಷ್ಯತ್ವವನ್ನು ಗುರುತಿಸಿ ಅವರೊಳಗೆ ಇರುವಂಥ ಆತ್ಮ ಬೇರೆ ಅಲ್ಲ, ಉನ್ನತ ಕುಲದವರಲ್ಲಿರುವಂಥ ಆತ್ಮ ಬೇರೆ ಇಲ್ಲ ಎನ್ನುವಂಥ ಅತ್ಯಂತ ಸೂಕ್ಷ್ಮ ಸತ್ಯತೆಯನ್ನು ಅವರಿಗೆ ತಿಳಿ ಹೇಳಿ, ದೇವರ ಬಗ್ಗೆ ಇದ್ದಂತಹ ಮೂಢನಂಬಿಕೆಗಳನ್ನು ದೂರ ಮಾಡಿ ಸರ್ವರೂ ದುಡಿದು ಬದುಕುವ ಹಾಗೂ ನ್ಯಾಯಯುತವಾಗಿ ಅನ್ನವನ್ನು ಸಂಪಾದನೆ ಮಾಡುವ ಮಾರ್ಗಗಳನ್ನು ತಿಳಿಸಿ, ಕಾಯಕ ದಾಸೋಹ ಜೊತೆಗೆ ಎಲ್ಲರೂ ಸಹ ತಮ್ಮಲ್ಲಿರುವಂಥ ಅರಿವನ್ನು ಜಾಗೃತಗೊಳಿಸಿಕೊಂಡು ಪಡೆಯಬಹುದಾದಂತಹ ಅನುಭವವನ್ನು ಸರ್ವರಿಗೂ ನೀಡುವಂಥ ಒಂದು ಅತ್ಯಂತ ಮಹತ್ವಪೂರ್ಣ ಕಾರ್ಯವನ್ನು ಕೈಗೊಂಡದರ ಪ್ರಯುಕ್ತವಾಗಿ ಬಸವಣ್ಣನವರು ಇಲ್ಲಿ ತಾವು ಹೇಳ್ತಾ ಇದ್ದಾರೆ, ಇಂತಹ ಒಂದು ಕಾರ್ಯಕ್ಕೋಸ್ಕರವಾಗಿಯೇ ನಾನು ಭೂಮಿಯಲ್ಲಿ ಜನಿಸಿ ಬಂದಿದ್ದೇನೆ. ನಾನು ಕಲ್ಯಾಣದಲ್ಲಿ ಕೈಗೊಳ್ಳಬೇಕಾಗಿರುವಂಥ ಈ ಕಾರ್ಯಕ್ಕೆ ನನ್ನ ಜೊತೆಗೆ ಸಹಾಯಕರಾಗಿ ಬಂದಂಥವರು ಯಾರು ಅಂತಂದರೆ ಅವ್ರು ಹೇಳ್ತಾರೆ, ಬಂದನು ಬಳಲಿಕೆಗೆ ಪರಿಹರಿಸಲಿಕ್ಕೆ ಚನ್ನಬಸವಣ್ಣ. ತಾವೇನು ಈ ಕಾರ್ಯದಲ್ಲಿ ಧುಮುಕಿದಾಗ ಅವರಿಗೆ ಆವಾಗ ಉಂಟಾದಂಥ ಬಳಲಿಕೆಯನ್ನು ಕಡಿಮೆ ಮಾಡೋದಕ್ಕೋಸ್ಕರವಾಗಿ, ಅಂದರೆ ಬಸವಣ್ಣನವರಿಗೆ ಹೆಗಲಿಗೆ ಹೆಗಲು ಹಚ್ಚಿ ಪೂರ್ತಿ ಅವರಿಗೆ ಬೆನ್ನೆಲುಬಾಗಿ ನಿಂತುಕೊಂಡು ತತ್ವವನ್ನು ಅರಿಯುವುದಕ್ಕೆ ಯಾರು ಅಣಿಯಾಗಿದ್ದರು ಅಂದರೆ ಚನ್ನಬಸವಣ್ಣನವರು. ಇಲ್ಲಿ ಬಸವಣ್ಣನವರ ವಿಚಾರಧಾರೆಗಳನ್ನು ಕೇವಲ ಅವು ಆಧ್ಯಾತ್ಮಿಕವಾಗಿರದೆ ಸಾಮಾಜಿಕವಾಗಿರುವಂಥ ಎಲ್ಲ ವಿಚಾರಧಾರೆಗಳನ್ನು ಕಾರ್ಯರೂಪಕ್ಕೆ ತರುವುದಕ್ಕೋಸ್ಕರವಾಗಿ ಒಂದು ಧಾರ್ಮಿಕ ಚೌಕಟ್ಟನ್ನು ಹಾಕಿಕೊಟ್ಟಂಥವರು ಚನ್ನಬಸವಣ್ಣನವರು. ಅಷ್ಟಾವರಣಗಳು, ಪಂಚಾಚಾರಗಳು, ಷಟಸ್ಥಲಗಳು, ಈ ರೀತಿಯಾಗಿರುವಂಥ ಪಂಚಾಚಾರಗಳು ಇವೆಲ್ಲವುಗಳ ಬಗ್ಗೆ ಒಂದು ಸೂಕ್ತವಾದಂತಹ ಒಂದು ವ್ಯಾಖ್ಯಾನವನ್ನು ಕೊಟ್ಟು ಪ್ರತಿಯೊಬ್ಬ ಸಾಧಕನು ಈ ಹಂತಗಳನ್ನು ಮೂಲಕವಾಗಿ ಬಂದಾಗ ಅನುಭವವನ್ನು ಪಡೆಯೋದಕ್ಕೆ ಸಾಧ್ಯ ಎನ್ನುವುದಕ್ಕೆ ಅತ್ಯಂತ ವ್ಯವಸ್ಥಿತವಾದಂಥ ಒಂದು ಚೌಕಟ್ಟನ್ನು ಕೊಟ್ಟಂಥವರು ಚನ್ನಬಸವಣ್ಣನವರು. ಆ ಕಾರಣಕ್ಕಾಗಿ ಬಳಲಿಕೆಯನ್ನು ಕಡಿಮೆ ಮಾಡಿಸೋದಕ್ಕೋಸ್ಕರವಾಗಿ ಚನ್ನಬಸವಣ್ಣನವರು ಬಂದರು ಅಂಥೇಳಿ ಹೇಳಿರುವಂಥ ಮಾತನ್ನು ನಾವು ಗಮನಿಸಿದಾಗ ಬಸವಣ್ಣನವರ ಕಾರ್ಯಕ್ಕೆ ಅತ್ಯಂತ ಸಮೀಪವಾದಂತಹ ಮತ್ತು ಮಹತ್ವಪೂರ್ಣವಾದಂಥ ಕಾರ್ಯವನ್ನು ಕೈಗೊಂಡಿರುವಂಥವರು ಚನ್ನಬಸವಣ್ಣನವರು ಅನ್ನುವಂಥ ಒಂದು ಐತಿಹಾಸಿಕ ವಿಚಾರಗಳನ್ನು ನಾವು ಈ ಬಸವಣ್ಣವರ ಈ ವಚನದ ಮೂಲಕ ನಾವು ಅರಿತುಕೊಳ್ಳಬಹುದು. ಮುಂದುವರೆದು ಹೇಳ್ತಾರೆ ಅವರು, ಇನ್ನು ಬಾರದಂತೆ ಬಂದರು ಪ್ರಭುದೇವರು.
ಒಂದು ಮಾತನ್ನು ನಾವು ಗಮನಿಸಬೇಕು. ಈ ಒಂದು ವ್ಯಾಖ್ಯದಲ್ಲಿ, ವಚನದ ಈ ವ್ಯಾಖ್ಯದಲ್ಲಿ ಒಂದು ಸೂಕ್ಷ್ಮತೆಯನ್ನು ಮತ್ತು ಪ್ರಭುದೇವರ ಕಲ್ಯಾಣದಲ್ಲಿ ಇದ್ದಂತಹ ಒಂದು ಘಟನೆಯನ್ನು ಅದು ನೆನಪಿಸುತ್ತದೆ. ಬಾರದಂತೆ ಬಂದರು ಅಂದರ ಅರ್ಥ ಪ್ರಭುದೇವರು ಕಲ್ಯಾಣದಲ್ಲಿ ಹೆಚ್ಚು ಸಮಯವಿರಲಿಲ್ಲ. ಅತ್ಯಂತ ಕಡಿಮೆ ಅವಧಿಯಲ್ಲಿ ಅನುಭಾವ ಮಂಟಪ ರಚನೆ ಆದ ನಂತರ ಅನುಭಾವ ಮಂಟಪದ ಮೊದಲ ಶೂನ್ಯ ಸಿಂಹಾಸನ ಪೀಠಾಧ್ಯಕ್ಷರಾಗಿ ಅನುಭಾವದ ಒಂದು ದಾರಿಗೆ ಚೌಕಟ್ಟನ್ನು ಕೊಟ್ಟು ಅನುಭಾವದ ಚರ್ಚೆ ಯಾವ ರೀತಿಯಾಗಿರಬೇಕು, ಅನುಭವ ಮಂಟಪದಲ್ಲಿ ನಡೆಯಬೇಕಾದಂಥ ಚಟುವಟಿಕೆಗಳು ಮತ್ತು ಅಲ್ಲಿ ಘಟಿಸ್ತಾ ಇರುವಂತಹ ಪ್ರತಿಯೊಂದು ಘಟನೆಯ ದಾಖಲೀಕರಣದ ಕುರಿತಾಗಿ ಒಂದು ವ್ಯವಸ್ಥಿತವಾದಂತಹ ಮಾಹಿತಿಯನ್ನು ಕೊಟ್ಟು ಅತ್ಯಂತ ಕಡಿಮೆ ಅವಧಿಯಲ್ಲಿ ಕಲ್ಯಾಣದ ಅನುಭವ ಮಂಟಪವನ್ನು ಒಂದು ಆಧ್ಯಾತ್ಮಿಕ ಕೂಟವನ್ನಾಗಿ ನಿರ್ಮಿಸಿ ಅಲ್ಲಿಂದ ತಾವು ಬೇಗನೆ ತೆರಳಿ ಹೋದರು ಎನ್ನುವಂಥ ಸೂಕ್ಷ್ಮತೆಯನ್ನು, ಈ ಸೂಕ್ಷ್ಮತೆಯ ಇತಿಹಾಸದ ಒಂದು ಅಂಶವನ್ನು ನಮ್ಮೆದುರಿಗೆ ಹಿಡಿದಿಟ್ಟುಕೊಟ್ಟಿರುವಂಥದ್ದು ವಚನ ಇದಾಗಿದೆ. ಬಾರದಂತೆ ಬಂದರು ಅಂದ್ರ ಅರ್ಥ ಯಾವ ರೀತಿಯಾಗಿ ಬಂದರೋ ವೇಗವಾಗಿ ಅಲ್ಲೆಲ್ಲ ಶರಣರಿಗೆ ಮಾರ್ಗದರ್ಶನ ಮಾಡಿ ಅದೇ ರೀತಿಯಾಗಿ ಕಲ್ಯಾಣವನ್ನು ಅವರು ತೊರೆದು ಹೋದರು ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತಾರೆ. ಬಹುಶಃ ಆಧ್ಯಾತ್ಮಿಕ ಚಿಂತನೆಯ ಉನ್ನತ ಸ್ಥಿತಿಯಲ್ಲಿದ್ದಂಥ ಅಲ್ಲಮ ಪ್ರಭುಗಳು ಅವರು ಆ ಕಾಲಘಟ್ಟದಲ್ಲಿಯೇ ಸಂಚಾರಿಯಾಗಿದ್ದರು. ಲೋಕ ಸಂಚಾರಿಯಾಗಿರುವಂಥ ಅಲ್ಲಮರು ಕಲ್ಯಾಣಕ್ಕೆ ಕೇವಲ ಭೇಟಿ ರೂಪದಲ್ಲಿ ಬಂದು ಹೋದಂಥವರು. ಅಲ್ಲಿ ಇದ್ದು ಹೆಚ್ಚು ಆ ಒಂದು ಭಕ್ತಿ ಚಳವಳಿಯನ್ನು ಮುಂದುವರಿಸಿಕೊಂಡು ಹೋದಂಥವರು BASAVANNA ನವರು ಮತ್ತು ಚನ್ನಬಸವಣ್ಣನವರ ಆದಿಯಾಗಿ ಇತರೆ ಶರಣರು. ಆ ಕಾರಣಕ್ಕಾಗಿ ಅಲ್ಲಮ ಪ್ರಭುಗಳ ಒಂದು ಮಾರ್ಗದರ್ಶನದಂತೆಯೇ ಕಲ್ಯಾಣದಲ್ಲಿ ಒಂದು ಅನುಭವ ಹಂಚಿಕೆ ನಡೆಯಿತು ಅಂತ ನಾವು ಹೇಳಬಹುದು. ಹೀಗೆ ಬಂದು ಹೋದಂತಹ ಅಲ್ಲಮ ಪ್ರಭುಗಳ ಕೊರತೆಯನ್ನು ಬಹುಶಃ BASAVANNA ನವರಿಗೆ ಕಾಡಿರಬಹುದು. ಆ ಕಾರಣಕ್ಕಾಗಿ ಅನುಭವದ ಉನ್ನತ ಸ್ಥಿತಿಯಲ್ಲಿ ತಲುಪಿರುವಂಥ ಅಲ್ಲಮ ಪ್ರಭುಗಳ ಆಗಿರಬಹುದು, ಅದೇ ರೀತಿಯಾಗಿ ವೈರಾಗ್ಯ ನಿಧಿ ಅಕ್ಕಮಹಾದೇವಿಯಂತಹ ಒಂದು ಅನುಭಾವಿಯಾಗಿರಬಹುದು. ಇವರೆಲ್ಲರೂ ಸಹ ಕಲ್ಯಾಣದಲ್ಲಿ ಬಹಳ ದಿನಗಳವರೆಗೆ ಇರದೇನೆ ಇರುವಷ್ಟು ದಿನಗಳವರೆಗೆ ಎಲ್ಲ ಶರಣರಿಗೆ ಒಂದು ಸೂಕ್ತವಾದಂತಹ ಒಂದು ಮಾರ್ಗದರ್ಶಕರಾಗಿ ಇದ್ದರು ಅನ್ನೋದನ್ನು ನಾವು ಈ ವಚನದ ಮೂಲಕ ನಾವು ಅರ್ಥೈಸಬಹುದು. ಮುಂದುವರೆದು ಹೇಳ್ತಾರೆ, ಅಲ್ಲಮ ಪ್ರಭುಗಳು ಬಿಟ್ಟು ಹೋದ್ಮೇಲೆ ಅವರಿಗೆ ಬಸವಣ್ಣವ್ರಿಗೆ ಧೈರ್ಯ ತುಂಬಿದಂಥವರು, ಬಸವಣ್ಣನವರಿಗೆ ಆಪ್ತವಾಗಿದ್ದಂಥವರು ಮಡಿವಾಳ ಮಾಚಿದೇವ ತಂದೆಯವರು. ಹೇಳ್ತಾ ಇದ್ದಾರೆ ಅವರು, ಆಜ್ಞಾಕರ್ತೃ ಮಡಿವಾಳ ಮಾಚಿದೇವ ತಂದೆಯವರು, ನಿನ್ನಾರಿಗೆ ನಾನು ಅಂಜೆನು ಅಂತ ಹೇಳ್ತಾರೆ. ನಾವು ಈ ಪದದ ಒಂದು ಸೂಕ್ಷ್ಮತೆಯನ್ನು ಇಲ್ಲಿ ಗಮನಿಸಬೇಕಾಗ್ತೈತೆ. ಇನ್ನಾರಿಗೆ ನಾನು ಅಂಜೆನು ಅಂತಂದರೆ ಮಡಿವಾಳ ಮಾಚಿದೇವನವರು ಬರುವಕ್ಕಿಂತ ಪೂರ್ವದಲ್ಲಿ ಅಲ್ಲಿ ಶರಣರಿಗೆ ಧೈರ್ಯವನ್ನು ತುಂಬುವಂಥ ಒಬ್ಬ ಗಣಾಚಾರ ತತ್ವದ ಶರಣರ ಅವಶ್ಯಕತೆ ಇತ್ತು ಅನ್ನೋದನ್ನು ನಾವು ಈ ಒಂದು ವಾಕ್ಯದಿಂದ ನಾವು ಗಮನಿಸಬಹುದು.
ವೀರಗಂಟಿ ಮಡಿವಾಳ ಮಾಚಿದೇವನವರಾಗಿರ್ಬೋದು, ಅಂಬಿಗರ ಚೌಡಯ್ಯನವರಂತಹ ವೀರ ಶೂರ ಶರಣರ ಒಂದು ಸಂಕಲ್ಪದಿಂದ ಬಸವಣ್ಣನವರಿಗೆ ನೂತನವಾದಂಥ ವಿಚಾರಗಳನ್ನು ಅಂದು ಜಿಡ್ಡುಗಟ್ಟಿದ ಸಮಾಜದಕ್ಕೆ ತಲುಪಿಸೋದಕ್ಕೆ ಧೈರ್ಯಶಾಲಿಗಳಾಗಿ ಇವರು ಅವ್ರ ಜೊತೆಗೆ ಇದ್ದರು ಅನ್ನುವಂಥ ಒಂದು ಐತಿಹಾಸಿಕ ಸೂಕ್ಷ್ಮತೆಯನ್ನು ನಾವು ಈ ವಚನ ಮೂಲಕವನ್ನು ಕಳೆದುಕೊಳ್ಳುತ್ತೇವೆ. ಹೀಗೆ ಪ್ರತಿಯೊಂದು ವಚನವೂ ಸಹ ಅಂದಿನ ಕಾಲಘಟ್ಟದ ಘಟನೆಗಳನ್ನು ಹಿಡಿದಿಟ್ಟಿರುವುದನ್ನು ನಾವು ಗಮನಿಸ್ತಾ ಹೋದಾಗ ವಚನಗಳಲ್ಲಿ ಅಡಗಿರುವಂತಹ ಇತಿಹಾಸದ ಒಂದು ಅಂಶವನ್ನು ನಾವು ಕಾಣೋದಕ್ಕೆ ಸಹಾಯವಾಗ್ತದೆ. ಹೀಗೆ ಬಸವಣ್ಣನವರ ಜೊತೆ ಜೊತೆಗೇನೆ ಇನ್ನೂ ಅನೇಕ ಶರಣರು ಕಲ್ಯಾಣದಲ್ಲಿ ಜರುಗಿರುವಂಥ ಶರಣ ಚಳವಳಿಯ ವಿಚಾರಗಳನ್ನು ತಮ್ಮ ವಚನದಲ್ಲಿ ಹಿಡಿದಿಟ್ಟಿದ್ದಾರೆ. ಇನ್ನು 12ನೇ ಶತಮಾನದ ನಂತರ ಬಂದಂಥ ಅನೇಕ ವಚನಕಾರರೂ ಸಹ ಬಹುಶಃ 12ನೇ ಶತಮಾನಕ್ಕೆ ಸಮೀಪದಲ್ಲಿರುವಂಥ ವಚನಕಾರರು ಅಥವಾ 12ನೇ ಶತಮಾನದ ನಂತರ 13, 14ನೇ ಶತಮಾನ ಬರೆದಂಥ ಹರಿಹರನ ರಗಳೆಗಳಾಗಿರಬಹುದು. ಹೀಗೆ ಅನೇಕ ಸಾಹಿತ್ಯಿಕ ವಿಚಾರಗಳಲ್ಲಿ ಸಹ ನಾವು ಶರಣರ ಇತಿಹಾಸವನ್ನು ನಾವು ಕಂಡುಕೊಳ್ಳುತ್ತೇವೆ. ಹೀಗೆ ಅಲ್ಲಲ್ಲಿ ಚದುರು ಹೋಗಿರುವಂಥ ಇತಿಹಾಸವನ್ನು ಒಂದುಗೂಡಿಸುವಂಥ ಕಾರ್ಯ ಈಗ ಆಗಬೇಕಾಗಿದೆ. ಶರಣರ ವಿಚಾರಧಾರೆಗಳನ್ನು ಕುರಿತಾಗಿ ಬಹುಶಃ ಕಲ್ಯಾಣ ಕ್ರಾಂತಿ ಆದ ನಂತರ ಶರಣರ ವಚನಗಳನ್ನು ಯಾವ ಪ್ರಮಾಣದಲ್ಲಿ ನಾಶ ಮಾಡಿದರು ಅಂತಂದರೆ ಶರಣರನ್ನೇ ಕಗ್ಗೊಲೆ ಮಾಡಿದರು, ಶರಣರನ್ನು ಬೆನ್ನಟ್ಟಿ ಕೊಲೆ ಮಾಡಿರುವುದಂತೂ ಅತ್ಯಂತ ಹೀನವಾದಂಥ ಕೃತ್ಯ. ಶರಣರಿಗೆ ಕಲ್ಯಾಣದ ಸೈನಿಕರು ಬೆಂಬತ್ತಿ ಬಂದಾಗ ಅವರ ವಿರುದ್ಧವಾಗಿ ಖಡ್ಗ ಹಿಡಿದು ಹೋರಾಟ ಮಾಡುವಂತಹ ಪ್ರಸಂಗವೂ ಸಹ ಎದುರಾಯಿತು ಎಂಬುದನ್ನು ನಾವು ವಚನಗಳಲ್ಲಿ ಕಾಣುತ್ತೇವೆ. ಹೀಗೆ ಶರಣರನ್ನು ಕೊಲೆ ಮಾಡಿರುವುದು, ಶರಣರು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ವಚನಗಳನ್ನು ರಕ್ಷಣೆ ಮಾಡಿರುವಂಥದ್ದು. ವಚನಗಳ ರಕ್ಷಣೆ ಅಂದು ಮಾಡದೇ ಹೋಗಿದ್ದರೆ ಬಹುಶಃ ನಮಗೆ ಇವತ್ತು BASAVANNA, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಚನ್ನಬಸವಣ್ಣ ಇವರೆಲ್ಲ ಪೌರಾಣಿಕ ವ್ಯಕ್ತಿಗಳ ಹಾಗೆ ಕಾಲ್ಪನಿಕ ಪುರುಷರಾಗಿ ಉಳಿತಾ ಇದ್ರು ಏನೋ ಅನ್ನುವಂಥ ಒಂದು ಭಯ ಕಾಡ್ತಾ ಇದೆ. ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ವಚನಗಳನ್ನು ರಕ್ಷಣೆ ಮಾಡಬೇಕಾದಂಥ ಘಟನೆಗಳನ್ನು ನೆನಪಿಸಿಕೊಂಡ್ರೆ ನಿಜಕ್ಕೂ ಸರ್ವರ ಕಣ್ಣಾಲೆಗಳು ತೇವಗೊಳ್ಳದೆ ಹೋಗದೆ ಸಾಧ್ಯವಿಲ್ಲ. ಬಂಡಿ ಬಂಡಿಗಟ್ಟಲೆ ಬರೆದಿರುವಂಥ ವಚನಗಳು, 288 ಕೋಟಿ ವಚನಗಳು ಬರೆದು ಹಾಡಿ ಹಾಡಿ ಸೋತಿತೆನ್ನ ಮನವು ಅನ್ನುವ ಹಾಗೆ ಸಿದ್ದರಾಮೇಶ್ವರರಾಗಿರಬಹುದು, ಅಲ್ಲಮಪ್ರಭುಗಳಾಗಿರ್ಬೋದು, ತಮ್ಮ ವಚನಗಳಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಅವತ್ತು ವಚನಗಳು ಎಷ್ಟು ಪ್ರಮಾಣದಲ್ಲಿ ರಚನೆಯಾಗಿದ್ದವು ಅನ್ನೋದರ ಕುರಿತಾಗಿ. ಅಷ್ಟೊಂದು ವಚನಗಳನ್ನು ಹೇಗೆ ರಕ್ಷಿಸುವುದು ಆ ಒಂದು ಕಡಿಮೆ ಅವಧಿಯಲ್ಲಿ? ರಾತ್ರೋರಾತ್ರಿ ಶರಣರನ್ನು ಬೆನ್ನಟ್ಟಿ ಕಗ್ಗುಲೆ ಮಾಡ್ತಾ ಇರುವಂಥ ಸೈನ್ಯದ ವಿರುದ್ಧವಾಗಿ ಪ್ರಾಣ ರಕ್ಷಣೆ ಮಾಡಿಕೊಳ್ಳಬೇಕು ಅಥವಾ ಪ್ರಾಣದಂತೆ ಕಾಪಾಡಿಕೊಂಡು ಬಂದಂತಹ ಈ ವಚನಗಳನ್ನು ರಕ್ಷಣೆ ಮಾಡ್ಕೋಬೇಕು ಅನ್ನುವಂಥ ದ್ವಂದ್ವದಲ್ಲಿ ಬಹುಶಃ ಶರಣರು ಬಿದ್ದಿದ್ರು ಅಂತ ಕಾಣುತ್ತೆ. ಆದಾಗ್ಯೂ ಸಹ ಅವರು ತಮ್ಮ ಪ್ರಾಣಕ್ಕಿಂತಲೂ ಹೆಚ್ಚು ವಚನಗಳಿಗೆ ಮಹತ್ವ ಕೊಟ್ಟು ವಚನಗಳನ್ನು ಬೆನ್ನಿಗೆ ಕಟ್ಟಿಕೊಂಡು ಬಂಡಿಗಟ್ಟಲೆ ವಚನಗಳನ್ನು ಹಾಕಿಕೊಂಡು ಕಲ್ಯಾಣದಿಂದ ಹೊರನಡೆದಂತಹ ಶರಣರನ್ನು ಅಲ್ಲಲ್ಲಿ ಕಲ್ಯಾಣದ ಸೈನಿಕರು ತಡೆದು ಆ ಬಂಡಿಗಳಿಗೆ ಬೆಂಕಿ ಇಟ್ಟು ಅನೇಕ ವಚನಗಳನ್ನು ಸುಟ್ಟು ಹಾಕಿದ್ದಾರೆ. ಇದನ್ನು ನಾವು ಗಮನಿಸಬೇಕು. ಕೇವಲ 12ನೇ ಶತಮಾನದಲ್ಲಿ ನಡೆದಿರುವಂಥ ಉತ್ತರ ಭಾರತದಲ್ಲಿ ನಡೆದಂಥ ನಲಂದ ವಿಶ್ವವಿದ್ಯಾಲಯಕ್ಕೆ ಬೆಂಕಿ ಬಿದ್ದಿರುವಂಥದ್ದು ಇತಿಹಾಸದಲ್ಲಿ ದಾಖಲಾಗಿದೆ. ಲಕ್ಷ ಲಕ್ಷ ಕೋಟಿ ವಚನಗಳನ್ನು ಸುಟ್ಟು ಹಾಕಿರುವಂಥದ್ದು ಯಾವುದೇ ಇತಿಹಾಸ ಗ್ರಂಥಗಳಲ್ಲಿ ದಾಖಲಾಗಿಲ್ಲ. ಇದರ ಹಿಂದೆ ಬಹುಶಃ ಒಂದು ಕುತಂತ್ರ ಅಡಗಿದೆ ಅಂತ ನಾವು ಭಾವಿಸಬಹುದು. ಇಂತಹ ಉಳಿದ ವಚನಗಳನ್ನು ಬೆನ್ನಿಗೆ ಕಟ್ಟಿಕೊಂಡು ಕೈಯಲ್ಲಿ ಖಡ್ಗ ಹಿಡ್ಕೊಂಡು ಅಕ್ಕನಾಗಮ್ಮನವರ ನೇತೃತ್ವದಲ್ಲಿ ಒಂದಿಷ್ಟು ಜನ ಶರಣರು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಸಿದ್ದರಾಮೇಶ್ವರರ ಒಂದು ನೇತೃತ್ವದಲ್ಲಿ ಕೆಲವು ಜನ ಶರಣರು ವಚನಗಳನ್ನು ಕಟ್ಟುಗಳನ್ನು ಉಳಿಸಿದ್ರೆ ಸಾಕು ಅಂತೇಳಿ ಸೊಲ್ಲಾಪುರಕ್ಕೆ ಹೋಗ್ತಾರೆ. ಹೀಗೆ ಬೇರೆ ಬೇರೆ ಕಡೆ ಕಲ್ಯಾಣದಿಂದ ಚದುರಿ ಹೋದಂತಹ ಶರಣರು ಕಟ್ಟಿಕೊಂಡಿರುವಂತಹ ವಚನಗಳನ್ನು ಮಾರ್ಗ ಮಧ್ಯದಲ್ಲಿ ಬರ್ತಾ ಇರುವಂಥ ಗ್ರಾಮಗಳಲ್ಲಿ ಅಲ್ಲಲ್ಲಿ ಭಕ್ತರ ಮನೆಯೊಳಲ್ಲಿ ಮುಚ್ಚಿಟ್ಟು ಹೋಗಿಬಿಡ್ತಾರೆ. ಎಷ್ಟೋ ಜನ ಭಕ್ತರು ತಮ್ಮ ಪೆಟ್ಟಿಗೆಯೊಳಗೆ ಹಾಕಿಕೊಟ್ಟಂಥ ಅಮೂಲ್ಯ ನಿಧಿಯನ್ನು ತೆರೆದು ನೋಡದೇ ಹಾಗೇ ರಕ್ಷಣೆ ಮಾಡಿರುವಂಥದ್ದನ್ನು ಸಹ ನಾವು ಆ ಒಂದು ವಚನಗಳನ್ನು ಸಾವಿರಾರು ಮುಂದೆ ಬಂದಂಥ ಅನೇಕ ಜನ ವಚನಕಾರರು ಆಗಿರ್ಬೋದು ಅಥವಾ ಹಳಕಟ್ಟಿಯವರ ಕೈಗೆ ಸಿಕ್ಕಂಥ ವಚನಕಟ್ಟುಗಳನ್ನು ನಾವು ಕಂಡಾಗ ಮತ್ತೆ ವಚನಗಳನ್ನು ನಾವು ಸಂಗ್ರಹಿಸ್ತಾ ಹೋಗ್ತೇವೆ. ಎಷ್ಟೋ ಜನ ಹಳಕಟ್ಟಿಯವರು ತಮ್ಮ ಜೀವನ ಚರಿತ್ರೆಯಲ್ಲಿ ಬರಿತಾ ಇದ್ದಾರೆ. ಕೆಲವಷ್ಟು ಮನೆ ಮನೆಗೆ ಹೋಗಿ ವಚನಗಳನ್ನು ಸಂಗ್ರಹಿಸುವಂಥ ಕಾರ್ಯ ಮಾಡ್ತಾ ಇರಬೇಕಾದ್ರೆ ಒಂದು ಮನೆಯೊಳಗಡೆ ಒಂದು ಗೋಡೆಯನ್ನು ಪೂಜೆ ಮಾಡುವಂಥ ಒಂದು ಸಂಪ್ರದಾಯವಿತ್ತು. ಗೋಡೆಯನ್ನು ಯಾವ ಕಾರಣಕ್ಕಾಗಿ ನೀವು ಪೂಜಿಸ್ತೀರಿ ಅಂತ ಕೇಳಿದಾಗ, ಎಷ್ಟೋ ವರ್ಷಗಳಿಂದ ನಮ್ಮ ತಲೆಮಾರು ತಲೆಮಾರುಗಳಿಂದ ಇದನ್ನು ಪೂಜೆ ಮಾಡ್ತಾ ಬಂದಿದ್ದಾರೆ, ಇದರೊಳಗೆ ನಮ್ಮ ಅಮೂಲ್ಯ ನಿಧಿ ಅಡಗಿದೆ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ, ತೆಗೆದು ನೋಡೋಣ ಅಂತ ಕೇಳಿದಾಗ ಅದಕ್ಕೆ ಪ್ರತಿಭಟಿಸ್ತಾ ಇದ್ದಾರೆ. ಆದರೆ ಮನವೊಲಿಸಿ ಆ ಗೋಡೆಯನ್ನು ಒಡೆದು ನೋಡಿದಾಗ ಗೋಡೆಯಲ್ಲಿ ಆ 12ನೇ ಶತಮಾನದ ಶರಣರು ಕೊಟ್ಟು ಹೋಗಿರುವಂಥ ವಚನಗಳನ್ನು ಇಟ್ಟು ಸಾರಿಸಿ ರಕ್ಷಣೆ ಮಾಡಿರುವಂಥ ಘಟನೆಯನ್ನು ಸಹ ನಾವು ನೋಡ್ತೇವೆ. ಹಾಗೆ ತಮ್ಮ ಪ್ರಾಣವನ್ನು ಮರೆತು ಪ್ರಾಣವನ್ನು ಪಣಕ್ಕಿಟ್ಟು ರಕ್ಷಣೆ ಮಾಡಿರುವಂಥ ವಚನಗಳು ಇವತ್ತು ನಮಗೆ ಲಭ್ಯವಾಗಿರೋದು 30,000ಕ್ಕಿಂತಲೂ ಕಡಿಮೆಯೇ. ಇಷ್ಟೂ ವಚನಗಳ ಆಧಾರದ ಮೇಲೆ ನಾವು ಇತಿಹಾಸವನ್ನು ಪುನರ್ನಿರ್ಮಿಸ್ತಾ ಇದ್ದೇವೆ. BASAVANNA ರು ಮಾಡಿರುವಂಥ ಕಾಯಕವನ್ನು, ಕಾರ್ಯವನ್ನು ಕಟ್ಟಿಕೊಡೋದಕ್ಕೆ ಸಹಾಯವಾಗಿದೆ. ಒಂದು ವೇಳೆ ಶರಣರು ಅಂದು ರಚಿಸಿರುವಂಥ ಎಲ್ಲ ವಚನಗಳು ನಮಗೆ ಲಭ್ಯವಾಗಿದ್ದರೆ ನಮ್ಮ ಶರಣರ ಇತಿಹಾಸ, ಶರಣರ ಒಂದು ನೈಜ ಚರಿತ್ರೆಯನ್ನು ಕಂಡುಕೊಂಡಿದ್ದರೆ ಜಗತ್ತಿನಾದ್ಯಂತ ಬಸವ ಧರ್ಮ ಸ್ಥಾಪನೆ ಆಗ್ತಾ ಇತ್ತು. ಅಂತಹ ಒಂದು ಅಮೂಲ್ಯವಾದಂಥ ವಚನಗಳನ್ನು ನಾವು ಕಳ್ಕೊಂಡಿದ್ದೇವೆ. ಕಳ್ಕೊಂಡಿರುವಂಥ ಈ ಘಟನೆಯನ್ನು ಇತಿಹಾಸದಲ್ಲಿ ನಾವು ಉಳಿಸಬೇಕಾಗಿತ್ತು. ಇನ್ನಾದರೂ ಸಹ ಆ ಒಂದು ಅಲ್ಪ ಸ್ವಲ್ಪ ಐತಿಹಾಸಿಕ ಅಂಶಗಳನ್ನು ಅಡಗಿರುವಂಥ ವಚನಗಳನ್ನು ಒಂದೆಡೆ ಸಂಗ್ರಹಿಸಿ ಆ ವಚನಗಳಲ್ಲಿ ಅಡಗಿರುವಂಥ ಇತಿಹಾಸದ ಮೂಲಕವಾಗಿ ಮತ್ತೆ ಶರಣರ ಇತಿಹಾಸವನ್ನು ನಾವು ಪುನರ್ನಿರ್ಮಿಸುವ ಕಾರ್ಯದಲ್ಲಿ ನಿರತರಾಗಬೇಕಾಗಿದೆ. ಇಲ್ಲಿ ಕುಷ್ಟಗಿಯ ಕರಿಬಸವೇಶ್ವರರು ಒಂದು ವಚನದಲ್ಲಿ ಇದೇ ಘಟನೆಗಳನ್ನು ಹೇಳ್ತಾ ಇದ್ದಾರೆ.
ಧರೆಯ ನಾಳುವ ಪರಮಾವಧಿ ಬಿಜ್ಜಳನು ಮಡಿವಾಳಯ್ಯಗಳ ಕರೆಯನ್ನು ಕಳುಹಿಸಿದರೆ ಬಾರದಿರಲು ಪಟ್ಟದಾನೆಯ ಮೇಲೆ ಪರಿಪಟ್ಟಣವ ಸಮವಸ್ತ್ರವ ಹೇರಿ ಶರದಿಯ ಮುಂದೆ ನೀ ನೂಕಿ ಬಾಯೆಂದು ಕಳುಹಲು ಬರುವ ಪಟ್ಟದಾನೆಯ ಕಂಡು ಕಂಗೆಡದೆ ಕಡೆಗೋಡೆಗೆ ತಟ್ಟನೆ ಸೀಳಿ ನಿಟ್ಟೆಲುವು ಮುರಿದು ಹೊದಕೆಯ ಮುರಿಗೆ ಮಾಡಿ ತಲೆಯ ಹುರಿಯಲ್ಲಿಟ್ಟು ಕೂದಲುವ ಸುಟ್ಟು ಪಾರಿಚಾರರ ನೆರೆಯೆಟ್ಟಿ ತಲೆಯ ಕಟ್ಟುವುದ ಕೇಳಿ ಕಂಗೆಟ್ಟು ಕಾಲಿಗೆರಗಲು ಕರುಣದ ಪಡೆಯ ನಿಷ್ಠೆಯ ಪರಮವಿಡಿದನೈ ಮಡಿವಾಳಯ್ಯ ಶರಣು ಶರಣಾರ್ಥಿ ಅಂತೇಳಿ. ಇಲ್ಲಿ ನಾವು ಗಮನಿಸಬೇಕು, ಮಡಿವಾಳ ಮಾಚಿದೇವನವರಿಗೂ ಬಿಜ್ಜಳನವರಿಗೂ ನಡೆದಿರುವಂಥ ಒಂದು ಐತಿಹಾಸಿಕ ಘಟನೆಯನ್ನು ಈ ವಚನದಲ್ಲಿ ಸೆರೆ ಹಿಡಿದಲಾಗಿದೆ. ಅಂದು ಬಸವಣ್ಣನವರು ರಾಜದರ್ಬಾರದಲ್ಲಿ ಆಗಮಿಸಿದಾಗ ಬಸವಣ್ಣನವರ ಬಟ್ಟೆಯ ಶುಭ್ರತೆಯನ್ನು ಕಂಡಂತಹ ಬಿಜ್ಜಳ ಮಹಾರಾಜ ಯಾರು ಈ ಬಟ್ಟೆಯನ್ನು ಶುಚಿಗೊಳಿಸಿದವರು ಎಂದು ಬಸವಣ್ಣನವರನ್ನು ಕೇಳ್ತಾ ಇದ್ದಾರೆ. ಬಸವಣ್ಣನವರು ನನ್ನ ಬಟ್ಟೆಯನ್ನು ಶುಚಿಗೊಳಿಸಿದವರು ಮಡಿವಾಳ ಮಾಚಿದೇವಯ್ಯ ಶರಣರು ಅಂತ ಹೇಳಿದಾಗ, ಎಷ್ಟೊಂದು ಶುಭ್ರವಾಗಿ ಶುಚಿಗೊಳಿಸುವಂಥ ಆ ಮಡಿವಾಳ ಮಾಚಿದೇವನವರಿಗೆ ಬಿಜ್ಜಳನು ತನ್ನ ಬಟ್ಟೆಗಳನ್ನು ಶುಚಿಗೊಳಿಸಲು ಕೊಟ್ಟು ಕಳಿಸುತ್ತಾನೆ. ಆದರೆ ಮಡಿವಾಳ ಮಾಚಿ ತಂದೆಯವರು ಒಂದು ವೃತವನ್ನು ಪಾಲಿಸ್ತಾ ಇರ್ತಾರೆ. ಶರಣರಲ್ಲದವರ ಬಟ್ಟೆಗಳನ್ನು, ಅಂದರೆ ಭವಿಗಳ ಬಟ್ಟೆಯನ್ನು ನಾನು ಶುಚಿಗೊಳಿಸುವುದಿಲ್ಲ ಎಂದು ಮರಳಿ ಕಳಿಸುತ್ತಾರೆ. ಮಡಿವಾಳ ಮಾಚಿದೇವನವರ ಈ ಉದ್ದಟತನವನ್ನು ಪ್ರಶ್ನಿಸಿದಂತಹ ಬಿಜ್ಜಳನು ಆನೆಯನ್ನು ಕೊಟ್ಟು ಮಡಿವಾಳ ಮಾಚಿದೇವರನ್ನು ಎಳೆದುಕೊಂಡು ಬರೋದಕ್ಕೆ ಕಳಿಸ್ತಾನೆ. ಅವರ ಜೊತೆಗೆ ಬಂದಂತಹ ಸೈನಿಕರನ್ನು ಹಿಮ್ಮೆಟ್ಟಿಸಿ ಆನೆಯು ಮಡಿವಾಳ ಮಾಚಿದೇವರವರಿಗೆ ಶರಣಾಗಿ ಮರಳಿ ಹೋಗಿರುವಂತಹ ಘಟನೆಯನ್ನು ಇಲ್ಲಿ ಕುಷ್ಟಗಿ ಕರಿಬಸವೇಶ್ವರರವರು ತಮ್ಮ ವಚನದಲ್ಲಿ ದಾಖಲಿಸಿದ್ದಾರೆ. ಇದರಲ್ಲಿ ನಾವು ಗಮನಿಸಬೇಕು, ಯಾವ ರೀತಿಯಾಗಿ ಬಿಜ್ಜಳನ ಬಟ್ಟೆಯನ್ನು ಮರಳಿಸಿದಾಗ ಬಿಜ್ಜಳ ಸೈನ್ಯವ ಸಮೇತವಾಗಿ ಮಡಿವಾಳ ಮಾಚಿದೇವರನವರ ಮೇಲೆ ದಾಳಿ ಇಟ್ಟಾಗ ಮಡಿವಾಳ ಮಾಚಿದೇವನವರು ಗಂಟೆಯನ್ನು ಬಾರಿಸಿ, ವೀರಗಂಟೆಯನ್ನು ಬಾರಿಸುತ್ತಾ ತಾವು ಮಡಿ ಮಾಡಿ ತಂದಂತಹ ಬಟ್ಟೆಯ ಗಂಟನ್ನು ಮೇಲಕ್ಕೆ ತೂರಿ ಎಲ್ಲ ಸೈನಿಕರನ್ನು ಹಿಮ್ಮೆಟ್ಟಿಸಿದಾಗ ಅವರ ಒಂದು ಶಕ್ತಿ ಸಾಮರ್ಥ್ಯವನ್ನು ಮತ್ತು ಶರಣರ ಬಗ್ಗೆ ಅವರಲ್ಲಿದ್ದಂಥ ಒಲವನ್ನು ಕಂಡಂತಹ ಬಿಜ್ಜಳ ಅವರಿಗೆ ಶರಣಾಗತಿ ಹೊಂದಿ ಅವರ ಒಂದು ಮಾರ್ಗದಲ್ಲಿ, ಅಂದರೆ ಶರಣರ ಬಟ್ಟೆಗಳನ್ನಲ್ಲದೆ ಭವಿಗಳನ್ನು ಬಟ್ಟೆಗಳನ್ನು ನಾನು ಶುಚಿಗೊಳಿಸುವುದಿಲ್ಲ ಎನ್ನುವಂಥ ವ್ರತವನ್ನು ಪಾಲಿಸೋದಕ್ಕೆ ಅನುವು ಮಾಡಿಕೊಟ್ಟಂಥ ಘಟನೆಯನ್ನು ಇಲ್ಲಿ ನಾವು ಕಾಣ್ತಾ ಇದ್ದೇವೆ. ಮಡಿವಾಳ ಮಾಚೆಗಳ ಕರೆ ತರದು ಕಳುಹಿಸಿದರೆ ಬಾರದಿರಲು ಪಟ್ಟದಾನೆಯ ಮೇಲೆ ಪರಿ ಪರಿ ಬಣ್ಣ ಸಮವಸ್ತ್ರವ ಹೇರಿಸಿ ಶರಧಿಯ ಮುಂದೆ ನೀ ನೂಕಿ ಬಾಯೆಂದು ಕಳುಹಲು ಅಂತ ಹೇಳ್ತಾರೆ. ಹೀಗೆ ಇರುವಂತಹ ಒಂದು ಅನೇಕ ಘಟನೆಗಳನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಕಲ್ಯಾಣದಲ್ಲಿ ಜರುಗಿರುವಂಥ ಈ ಚಿಕ್ಕ ಚಿಕ್ಕ ಘಟನೆಗಳನ್ನು ವಚನಗಳಲ್ಲಿ ದಾಖಲಿಸಿರುವುದನ್ನು ನಾವು ಆಧಾರವಾಗಿಟ್ಟುಕೊಂಡು ಶರಣರ ವಿಚಾರಗಳನ್ನು ಮತ್ತು ಐತಿಹಾಸಿಕ ಘಟನೆಗಳನ್ನು ನಾವು ಪುನರ್ ಸೃಷ್ಟಿ ಮಾಡೋದರ ನೆಟ್ಟಿಗೆ ನಾವು ಪ್ರಯತ್ನಿಸಲಾಗಬೇಕು. ಆ ಕಾರಣಕ್ಕಾಗಿ ಮುಂದಿನ ಪೀಳಿಗೆಗೆ ನಮ್ಮ ಶರಣರ ವಿಚಾರಗಳನ್ನು ತಿಳಿಸಬೇಕಾದರೆ ನಾವು ವಚನಗಳಿಗೆ ಮೊರೆ ಹೋಗಬೇಕಾಗ್ತದೆ. ಇಲ್ಲಿ ವಚನಗಳಲ್ಲಿ ಕಂಡಿರುವಂಥ ಐತಿಹಾಸಿಕ ಅಂಶಗಳನ್ನು ಐತಿಹಾಸಿಕ ಹಿನ್ನೆಲೆಯಿಂದಲೇ ನಾವು ಕಾಣಬೇಕು. ವಚನಗಳಂದ ತಕ್ಷಣ ಭಾವಪರವಶರಾಗಿ ಎಲ್ಲದರಲ್ಲಿಯೂ ಸಹ ನಾವು ಆಧ್ಯಾತ್ಮಿಕ ಹಿನ್ನೆಲೆಯಿಂದ ವಚನಗಳನ್ನು ನೋಡ್ತಾ ಹೋಗ್ಬಿಟ್ರೆ ವಚನಗಳಲ್ಲಿ ಅಡಗಿರುವಂಥ ಅದು ವೈಜ್ಞಾನಿಕತೆ ಆಗಿರ್ಬೋದು, ವೈಚಾರಿಕತೆ ಆಗಿರ್ಬೋದು, ಹಾಗೂ ಇಂತಹ ಐತಿಹಾಸಿಕ ಘಟನೆಗಳಾಗಿರ್ಬೋದು, ಅವುಗಳನ್ನು ನಾವು ಆಧ್ಯಾತ್ಮಿಕ ಹಿನ್ನೆಲೆ ಜೊತೆ ಜೊತೆಗೇ ಐತಿಹಾಸಿಕ ಹಿನ್ನೆಲೆಯಿಂದ ನಾವು ಗಮನಿಸಿದಾಗ ಇತಿಹಾಸದಲ್ಲಿ ನಮ್ಮ ವಚನಕಾರರ ಘಟನೆಗಳನ್ನು ಕಾಲಘಟ್ಟದಲ್ಲಿ ನಾವು ಸೆರೆ ಹಿಡಿಯೋದಕ್ಕೆ ಸಾಧ್ಯತೆ ಆಗ್ತದೆ. ಅಂತಹ ಅನೇಕ ವಚನಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.